ಹಾರೂಗೇರಿ ಪಟ್ಟಣದ ವೃದ್ಧೆ ಕಲ್ಲವ್ವ ಗಾಣಿಗೇರ್ ಎಂಬುವವರಿಗೆ ರೇಷನ್ ಕಾರ್ಡ್ ಇಲ್ಲ, ಆಧಾರ್ ಕಾರ್ಡ್ ಇಲ್ಲ, ಸರ್ಕಾರದ ಯಾವುದೇ ಸೌಲಭ್ಯಗಳು ಇಲ್ಲವೇ ಇಲ್ಲ. ಎರಡು ಜನ ಮಕ್ಕಳಿದ್ದರೂ ಆ ಮಕ್ಕಳು ಸಹ ಈ ವೃದ್ಧೆ ತಂದೆ ತಾಯಿಯರನ್ನು ನೋಡುವುದೇ ಇಲ್ಲ ಎಂದು ಕಣ್ಣೀರು ಹಾಕಿದ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿತ್ತು. ವಿಷಯ ತಿಳಿಯುತ್ತಿದ್ದಂತೆ ಕುಡಚಿ ಮತಕ್ಷೇತ್ರದ ಶಾಸಕ ಮಹೇಂದ್ರ ತಮ್ಮಣ್ಣವರ್ ತಕ್ಷಣ ರಾಯಬಾಗ ತಹಸೀಲ್ದಾರ್ ಸುರೇಶ್ ಮುಂಜೆಯವರಿಗೆ ಫೋನ್ ಮೂಲಕ ಕರೆ ಮಾಡಿ ಮಾತನಾಡಿ, ಕೂಡಲೇ ಅಜ್ಜಿ ಸಮಸ್ಯೆ ಏನೇ ಇದ್ದರೂ ಅದನ್ನು ಬಗೆಹರಿಸಬೇಕೆಂದು ಫೋನ್ ಮೂಲಕ ರಾಯಬಾಗ್ ತಹಸೀಲ್ದಾರ್ ಸುರೇಶ್ ಮುಂಜೆ ಅವರಿಗೆ ಹೇಳಿದರು. ತಕ್ಷಣ ಹಾರುಗೇರಿ ಪಟ್ಟಣದಲ್ಲಿರುವ ಅಜ್ಜಿ ಕಲ್ಲವ್ವ ಗಾಣಿಗೇರ್ ಅವರ ಮನೆಗೆ ಭೇಟಿ ನೀಡಿ ಅಜ್ಜಿಯ ಸಮಸ್ಯೆಗಳನ್ನು ಆಲಿಸಿದರು. ಕೂಡಲೇ ನಿನಗೆ ರೇಷನ್ ಕಾರ್ಡ್, ಆಧಾರ್ ಕಾರ್ಡ್ ಹಾಗೂ ಪಿಂಚಣಿಗಳನ್ನು ಮಾಡಿಕೊಡುತ್ತೇವೆ ಎಂದು ಭರವಸೆ ನೀಡಿದರು. ಕೊಟ್ಟ ಮಾತಿನಂತೆ ಇವತ್ತು ಸಂಬಂಧಪಟ್ಟ ಅಧಿಕಾರಿಗಳನ್ನು ಅಜ್ಜಿಯ ಮನೆಗೆ ಕಳಿಸಿ ಅಜ್ಜಿಯ ಆಧಾರ್ ಕಾರ್ಡ್, ಪಿಂಚಣಿಗಳ ಬಗ್ಗೆ ಆನ್ಲೈನ್ ಅರ್ಜಿಯನ್ನು ಹಾಕಿಸಲಾಯಿತು ಎಂದು ರಾಯಬಾಗ ತಹಸೀಲ್ದಾರ್ ಸುರೇಶ್ ಮುಂಜೆ ಮಾಧ್ಯಮಕ್ಕೆ ಮಾಹಿತಿ ನೀಡಿದರು.
ಹ್ಞೂ
ಅಲ್ಲೇ ಸಾಹೇಬ್ರ ಮಕ್ಳು ಅಲ್ಲೇ ಅದಾವ.
ನೀವು ಎಲ್ಲೇ ಇದ್ದರೂ ಅಲ್ಲಿ ಹೋಗಿ ಮನೆಗೆ, ನಾನು ಹೊರಗಡೆ ಅದೀನಿ, ಅವ್ರ ಮನ್ಯಾಗ ಕಷ್ಟ ಆಗ್ಯದ,
ಹ್ಞೂ
ಹಾಂ ರೀ ಸರ್.
ಯಾರೋ ತಿರ್ಕೊಂಡು ಅವ್ರ ಮನ್ಯಾಗ.
ಹೌದು ರೀ, ತಿರ್ಕೊಂಡಾರ ಕೊಂದರಿ.
ಹಾಂ, ಮೊದಲ ನೀವು ಹೋಗಿ ಅವ್ರದ್ದು ಏನದ ಕೇಳ್ಕೊಂಡು ನನಗೆ ಮಾತಾಡಂತ ಹೇಳ್ಯಾರ.
ಹ್ಞೂ
ಹಾಂ ರೀ ಸರ್.
ಮತ್ತು ನಾವು ಸುದ್ದಿ ಬಂದ್ಮೇಲೆ ಬಂದಿದ್ದೀವಿ.
ಹ್ಞೂ
ಮಾನ್ಯ ಶಾಸಕರು ಹೇಳ್ಯಾರ ನಮಗೆ,
ಹ್ಞೂ
ಹಾಂ ರೀ ಸರ್.
ಇಷ್ಟು ಮಾಡಿ ಕೊಡ್ತೀವಿ ನಾವು. ಫಸ್ಟ್ ಇಮಿಡಿಯೇಟ್ ನಿಮ್ಗೆ ಇಬ್ಬರು ಪೆನ್ಷನ್ ಮಾಡ್ತೀವಿ, ವ್ಯವಸ್ಥೆ ಮಾಡೋತಿ, ರೇಷನ್ ಕಾರ್ಡು ಮಾಡ್ತೀವಿ.
ಹ್ಞೂ ಹ್ಞೂ
ಮುಂದೆ ಅದಕ್ಕೆ ರೇಷನ್ ಕಾರ್ಡನ್ನು ಗೃಹಲಕ್ಷ್ಮಿ ಬರುತ್ತೆ.
ಹ್ಞೂ ಇಟ್ಟು
ಆಯ್ತು ರೀ ಸರ್. ಇಷ್ಟು ಮಾಡ್ರಿ ಒಟ್ಟು ಸರ್,
ಅಷ್ಟು ಮಾಡಿರಿ, ಆರಾಮಿರ್ರಿ,
ಮಾಡ್ರಿ ಸಾಕ್ರಿ, ನಿಮ್ಮ ಪುಣ್ಯ ರೀ
ಒಟ್ಟು ನಿಮ್ಮ ಒಟ್ಟು
ಆರಾಮಿರಿ.
ನಿಮ್ದು.
ಮರೆಯಂಗಿಲ್ಲ ರೀ ಸರ್.
ಈಗ ರೇಷನ್ ಅದೇನು ಬರೋದು ಸದ್ಯ ನಿಮಗೀಗ?
ಆತ ಬದುಕು ತನಕ ರೀ, ಆತ
ಇಲ್ರಿ ಸರ್.
ಹಾಂ, ಆಯ್ತು. ಅದನ್ನು ಈಗ
ಇನ್ನೊಂದಿಟ್ಟು ಬದುಕು ತನಕ ರೀ. ನೀವು ಸತ್ತು ಹೋಗ್ರಲ್ಲ, ಎದಕ್ಕೆ ಹೋದ್ರಿ?
ಏ ಸರ್ಕಾರ ತಮ್ಮ ಯಾವ್ದಕ್ಕೆ ಸಾಯಿ ಮಾತಾಡ್ತೀವಿ, ಏನೋ ಹತ್ತು ಹದಿನೈದು ವರ್ಷ ಬರುತ್ತೆ.
ಮಕ್ಳು ಅನ್ನತ್ತಾರಲ್ಲ ಸರ್, ಈಗ ರೀ ಎಲ್ಲ ಅವ್ರ
ಗಟ್ಟಿ ಅದಿ, ಗಟ್ಟಿ
ಮಕ್ಳು ಬರ್ಲಿ.
ಹೆಂಡ್ತಿರ ಜಾಗದಾಗ ಅದಾರ ರೀ. ಈಗ ಅನ್ನತ್ತಾರ ಸರ್.
ಗಟ್ಟಿ ಗಟ್ಟಿ ದಿನ ಇಬ್ರು ಇಪ್ಪತ್ತು ಇಪ್ಪತ್ತು ವರ್ಷ ಬದುಕ್ತಿರಲ್ಲಮ್ಮ, ನಮ್ಕಿಂತ ಗಟ್ಟಿದ್ರಿ ನೀವು.
ಏನ್ರಿ, ಬ
ಇಷ್ಟೆಲ್ಲ ಮಾನಸಿಕವಾಗಿ
ಹಾಂ,
ಸತ್ತು ಹೋಗ್ರಲ್ಲ ನೀವು.
ಮಾಡ್ಕೊಳತ್ತಾರ್ರಿ. ಹೆಂಗ್ ಇಲ್ಲ, ನೀವು ಯಾಕೆ ನಿಂತಾರ ಅಂತಾರ ನಮ್ಗ್ರಿ.
ನೀವು
ಈಗ ನಾವ್ ಅವ್ರು ನೋಡ್ಕೊತೀರ, ಅವ್ ಅನ್ನ ಅನ್ನಗಳ್ರಿ ಸರ್.
ಇಲ್ಲಿ ಮಾಡೋದು, ನೀನು ಕಷ್ಟಪಡೋದು ನೋಡು ಜೀವನದಾಗ. ಈಗ ನಾವು ತಹಶೀಲ್ದಾರ್ ಅದೀವಿ, ನಾವೇನು ಸುಮ್ಮನೆ ಆರಾಮಿದ್ರೆ ಬರೋದಿಲ್ಲ, ನಾವು ಕಷ್ಟಪಡ್ತೀವಿ.
ಈಗ ನಾವ ನೋಡ್ ನಾವ ನೋಡ್ಕೊಳತ್ತೀರಿ ಸರ್ ಅವ್ರನ್ನ.
ಆಕಿನ ನೋಡ್ಕೊಳಕತ್ತಾಳ್ರಿ ಎಲ್ಲ ಥರ.
ನೀವು ನೀನು ನಿನಗೆ ಸಾಮರ್ಥ್ಯ, ನಿನಗೆ ಎಲ್ಲಿ ಕೆಲಸ ಸಿಗುತ್ತೆ ಅಲ್ಲಿ ಕೆಲಸ ಮಾಡೋದು. ನೀರು ನಿನ್ನ ಶಿಕ್ಷಣ ವ್ಯವಸ್ಥೆ ಆಯ್ತು, ನಿನಗೇನು
ಏನಾರ ನೌಕರಿ ಪಾಕ್ರಿ ಮಾಡಕ್ಕೆ ಹಚ್ಚುನ್ರಿ.
ಹಾಂ ರೀ ಸರ್.
ನೋ ನೌಕರಿ ಅದ. ಈಗೆಲ್ಲ ಭಾಳ ಕಷ್ಟ ಐತಮ್ಮ ನೌಕರಿ ಆಗೋದೀಗ.
ಹ್ಞೂ ಹ್ಞೂ ರೀ.
ಅಕ್ಕಿ ಅಕ್ಕ ಸಾಲಿ ಕಲ್ತ್ರೆ ಅಕ್ಕ ಗೊತ್ತಿರುತ್ತೆ
ಹ್ಞೂ ರೀ.
ನಮ್ದು
ಏನಾಗತ್ತೆ ಅದು ಕೆಲಸ, ಅದನ್ನು ಮಾಡೋದು ಅಷ್ಟೇ. ನಾವು
ಹೌದು ರೀ ಸರ್.
ಹ್ಞೂ ಹ್ಞೂ ರೀ.
ಹುಷಾರಾಗಿ ಬಂದೀವಿ ಅಂದ್ರೆ ಕರ್ಮ ಯಾವಾಗಲೂ ದುಡಿದು ತಿನ್ಬೇಕಂತ ಹಿರಿಯರು ಹೇಳ್ಯಾರ ನಮ್ಗೆ ಎಲ್ಲರಿಗೂ, ನಿಮಗೂ ಹೇಳ್ಯಾರ, ನಮಗೂ ಅದನ್ನು ಹೇಳ್ಯಾರ.
ಹೌದು ರೀ ಸರ್.
ಹ್ಞೂ ರೀ.
ದುಡಿದು ಎಲ್ಲರೂ ಕೂಡ ಬದುಕೋದು.
ಹ್ಞೂ ರೀ. ಇಟ್ಟು ಮಾಡಿ.
ಸರ್ಕಾರ ನಿಮ್ಮ ಜೊತೆ ಇರುತ್ತೆ.
ಹ್ಞೂ ರೀ.
ನೀವು ಎಲ್ಲಿ ಏನ್ರ ಲೋಕಲ್ ಕೆಲಸ ಸಿಕ್ಕರೆ ಮಾಡಿರಿ. ಈಗ ಎಲ್ಲಿ ಶಾಪ್ದಾಗ ಏನಾಗಿದೆ ಎಜುಕೇಷನ್ ನಿಮ್ಮದು?
ನಮ್ಮದು ಡಿಗ್ರಿ ಆಗೈತೆ ರೀ ಸರ್.
ಡಿಗ್ರಿ ಆಗಿದ್ರೆ ಸರ್ಕಾರ ಎಕ್ಸಾಮ್ ಕಟ್ಟಿರಿ, ಗೌರ್ಮೆಂಟ್ ಪೋಸ್ಟ್ ಕಡಿಮೆ ಇರ್ತಾವೆ.
ಹಾಂ ರೀ ಸರ್.
ನೀವು ಓದಿರೋ ಪ್ರಯತ್ನ ಪಟ್ಟರೆ ಗೌರ್ಮೆಂಟ್ ಆಗ್ತೈತಿ, ಇಲ್ಲ ಅಂದ್ರೆ ಮತ್ತೆ ಎಲ್ಲರಿಗೂ ಗೌರ್ಮೆಂಟ್ ಸಿಗಲಿಲ್ಲ ಅಂದ್ರೆ ಕಡೆಗೆ ಬೇರೆ ಏನಾರ ಮಾಡ್ಬೇಕಲ್ಲ. ಹ್ಞೂ, ಜೀವನ ಜೀವನ ಸಾಗಿಸ್ಬೇಕಾದ್ರೆ ಏನಾರ
ಮಾಡಬೇಕಲ್ಲ, ನಾವು ಜೀವನ ನಡ್ಸ್ಬೇಕಂದ್ರ ಜೀವನಕ್ಕಂದ್ರ ಒಂದು ದಾರಿ
ನನ್ನ ಫೋನ್ ಕೊಡು,
ಆರಾಮ್ ಕೂತಲ್ಲೇ ಬರೋದಿಲ್ಲ.
ಇರೋದಿಲ್ಲ.
ನಾನು ಕಾಲ್ ಮಾಡ್ತೀನಿ.
ಇಲ್ಲ ಸರ್.
ಎಲ್ಲಿದ್ ಬರ್ತೈತೆ ಹೇಳ್ರಿ?
ಕೂತ್ ಸರ್ಕಾರ ಎಷ್ಟು ಕೊಡೋಕ್ಕಾಗತ್ತೆ? ಎರಡು ಸಾವಿರ ರೂಪಾಯಿ ಕೊಟ್ರೆ ಜೀವನ ಮಾಡೋಕ್ಕಾಗಲ್ಲ, ಮತ್ತು ನಾವು ದುಡಿಬೇಕಲ್ಲ.
ಇಲ್ಲ ಇಲ್ಲ, ದುಡಿಬೇಕ್ರಿ ಸರ್.
ದುಡಿಬೇಕ್ರಲ್ಲ.
ಹ್ಞೂ ಹಾಂ, ಮಾಡಿರಿ. ನಿಮ್ಗೆ ಏನಾರ ಉಳ್ದು ನಮ್ಮ ಸರ್ಕಾರದ ಏನಾದ್ರು ಸವಲತ್ತು ಸರಿ ಸಿಗಲಿಲ್ಲ ಅಂದ್ರೆ ನೀ ಬಾರಮ್ಮ, ನಮ್ಮ ವಿಲೇಜ್ ಅಕೌಂಟ್ ನನ್ನ ನಂಬರ್ ಅದೇ ತೊಗೊಂಡು ಮಾಡಿರಿ.
ಆಯ್ತು.
ಬರೋಣಮ್ಮ, ಓಕೆ, ಮಾಡಿ ಕೊಡ್ತೀವಿ, ಏನು ಚಿಂತೆ ಮಾಡಬೇಡ, ಆರಾಮಿರ್ರಿ.
ಹೋಗಿ ಬರ್ರಿ. ಹ್ಞೂ ನಿಮ್ಮ
ಹಾಂ,
ಆಯ್ತು ಸರ್.
ಹ್ಞೂ ರೀ ಅಪ್ಪ, ನಿಮ್ದು ಪುಣ್ಯಪ್ಪ.
ಓಕೆ.